ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ಬ್ಲಾಗ್ ಶುರು ಮಾಡಕತ್ತೀನಿ ನೋಡಿರಿ. ಬೆಳಗ್ಗೆ ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡೆ. ಸಿದ್ದುಂದು ಸ್ಕೂಲ್ ರಜೆ ಐತಲ್ಲ, ಹೀಗಾಗಿ ಹೇಳೋದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತತಿ. ಇನ್ನೂ ಏನೋ ರೂಟೀನಿಗೆ ಅಷ್ಟು ಬಂದಿಲ್ಲ. ಸ್ಕೂಲ್ ಇದ್ರೆ ಅದು ಒಂಥರ ಮಾರ್ನಿಂಗ್ ರೂಟೀನ್ ಬೇರೆಯೇ ಇರ್ತತಿ. ಹೀಗಾಗಿ ಒಂದು ಸತಿ ಬೇಗ ಏಳ್ತೀವಿ, ಒಂದೊಂದು ಸತಿ ಸ್ವಲ್ಪ ಲೇಟಾಗಿಯೇ ಏಳ್ತೀನಿ. ಆ ರೀತಿ ನಡ್ದೈತಿ. ಸೊ ಎಲ್ಲ ಮಾರ್ನಿಂಗ್ ರೂಟೀನ್ ಮುಗಿಸ್ಕೊಂಡೆ. ನಮ್ಮ ಮನೆಯವರು ಆಫೀಸ್ಗೆ ಹೋದರು ಮತ್ತು ಸಿದ್ದುನು ಆಟ ಆಡೋಕ್ಕೆ ಹೋಗ್ಯಾನ ಕೆಳಗೆ. ನಾನು ಸ್ನಾನ ಮಾಡಿ ಬಂದು ಇನ್ನು ದೇವರ ಮಂಟಪದ ಡೀಪ್ ಕ್ಲೀನಿಂಗ್ ಮಾಡ್ಕೊಳಕತ್ತಿದ್ದೆ ನೋಡಿರಿ. ವಾರಕ್ಕೆ ಒಂದು ಸತಿ ಆದರೂ ಮಾಡ್ತೀನಿ, ಇಲ್ಲ ಅಂದರೆ ಒಂದು 15 ದಿನಕ್ಕೆ ಒಂದು ಸತಿ, 10 ದಿನಕ್ಕೆ ಒಂದು ಸತಿ, ಈ ರೀತಿ ವಾರಗಳ ನೋಡಿಕೊಂಡು ನಾನು ಈ ಮಂಟಪ ಏನೈತಲ್ಲ ರೀ, ಅದನ್ನೆಲ್ಲ ಕ್ಲೀನ ಮಾಡ್ಕೋತೀನಿ. ಇನ್ನು ಕೆಳಗಡೆ ಬಾಕ್ಸ್ನಾಗ ಎಲ್ಲ ನಾನು ದೇವರಿಗೆ ಸಂಬಂಧಪಟ್ಟಂಥ ಸಾಮಾನುಗಳು ಇರ್ತಾವಲ್ಲ ರೀ, ಸಣ್ಣ ಸಣ್ಣ ವಸ್ತುಗಳು ಪೂಜೆದು, ಅವನ್ನೆಲ್ಲ ಇಟ್ಕೊಂಡಿನಿ. ಇದಿಷ್ಟ ಸಣ್ಣದೈತಿ ನನ್ನ ಮಂಟಪ. ಆದ್ರೆ ಈ ರೀತಿ ನಾನು ಡೀಪ್ ಕ್ಲೀನಿಂಗ್ ವಾರಕ್ಕೆ ಒಂದು ಸತಿ ಮತ್ತು ಎರಡು ಸತಿ, ಒಂದು ಸತಿ 10 10 ದಿನಾನೂ ಆಗ್ತೈತೆ ರೀ. ಸೊ ಈ ರೀತಿ ಇರ್ತೈತಿ ನಂದು. ಇವತ್ತು ಸ್ವಲ್ಪ ಡೀಪ್ ಕ್ಲೀನ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಕ್ಲೀನಿಂಗು ಮಾಡಾಕತ್ತೀನಿ ನೋಡಿರಿ ನಾನು ಇದಕ್ಕೆ. ಇನ್ನು ಡೀಪ್ ಕ್ಲೀನಿಂಗ್ ಮಾಡೋಕೆ ಕೆಲವೊಬ್ಬರು ಮನೆ ಒಳಗೆ ಲಿಕ್ವಿಡು, ಅದು ಜೆಲ್ಲು ಈ ಥರ ಎಲ್ಲ ಮನೆ ಒಳಗೆ ಮಾಡಿ ಇಟ್ಕೋತಾರೆ. ಸೊ ನಾನು ಆ ರೀತಿ ಏನು ಮಾಡಿ ಇಟ್ಕೊಂಡಿಲ್ಲ, ಯಾಕಂದರೆ ಅಷ್ಟು ದೊಡ್ಡದು ನಂದು ದೇವ್ರ ಮಂಟಪನ ಇಲ್ಲಲ್ರಿ. ಹೀಗಾಗಿ ನಾನು ಈ ವಿಮ್ ಜೆಲ್, ವಿಮ್ ಲಿಕ್ವಿಡ್ ಬರುತ್ತಲ್ಲ, ಅದನ್ನು ಸ್ವಲ್ಪ ನೀರೊಳಗೆ ಮಿಕ್ಸ್ ಮಾಡಿಕೊಂಡು ಒಂದು ಸತಿ ಕ್ಲೀನಾಗಿ ಮಾಡಿಕೊಂಡು ಮತ್ತು ನಾನು ಒಣ ಬಟ್ಟೆ ತೊಗೊಂಡು ಒರೆಸ್ಕೊಂಡ್ಬಿಡ್ತೀನಿ. ನಾನು ಜಾಸ್ತಿ ಗಲೀಜಾಗೋ ತನಕನೂ ಬಿಡಂಗೂ ಇಲ್ಲ, ಯಾಕಂದರೆ ಮಂಟಪನೂ ನಂದು ಸಣ್ಣದೈತಿ. ಇನ್ನು ಕೆಳಗಡೆ ಬಾಕ್ಸು ಏನೈತಲ್ಲ, ನಾನು ಇದನ್ನು ಪೂರ್ತಿ ಒಂದು ಯಾವುದೋ ವ್ಲಾಗ್ನಾಗ ತೋರ್ಸೀನಿ. ಹೀಗಾಗಿ ಒಳಗಡೆ ಒಂದಿಷ್ಟು ದೇವ್ರಿಗೆ ಏನು ಸಂಬಂಧಪಟ್ಟಿರ್ತಾವಲ್ಲ ರೀ, ಅವಿಷ್ಟೆಲ್ಲ ಸಾಮಾನುಗಳ ಇಟ್ಕೊಂಡಿನಿ. ಇನ್ನು ಮೇಲ್ಮೇಲೆ ನಾನು ಈ ರೀತಿ ನನಗೆ ಯಾವಾಗ ಟೈಮ್ ಸಿಗ್ತೈತಲ್ಲ ಅವಾಗೆಲ್ಲ ನಾನು ಒರೆಸ್ಕೊಂಡ್ಬಿಡ್ತೀನಿ. ಹೀಗಾಗಿ ನನಗೆ ಅಷ್ಟೊಂದು ಕಷ್ಟನೂ ಅನ್ಸಂಗಿಲ್ಲ ಡೀಪ್ ಕ್ಲೀನಿಂಗ್ದು. ಸೊ ಅವಾಗವಾಗ ಮಾಡ್ಕೊತಾನೆ ಇರ್ತೀನಿ. ಸೊ ಅದನ್ನು ಇವತ್ತು ಸ್ವಲ್ಪ ಟೈಮ್ ಇತ್ತು ಅಂತಂದು ಹೇಳಿ ನಾನು ಮಾಡ್ಕೊಳಕತ್ತೀನಿ. ಇನ್ನು ಇಷ್ಟ ನಮ್ಗೆ ಕ್ಲೀನ್ ಮಾಡ್ಕೋಬೇಕಂದ್ರೂ ಟೈಮು ಭಾಳ ತಗೋತೈತೆ ರೀ. ಕರೆ ಹೇಳ್ಬೇಕಂದ್ರೆ ಒಂದು ಅರ್ಧ ಮುಕ್ಕಾಲು ತಾಸರ ಎಲ್ಲ ನನಗೆ ಹಿಡಿತೈತಿ. ಸೊ ಹೀಗಾಗಿ ಇವತ್ತು ಅದನ್ನ ಮಾಡಿ ಮುಗಿಸ್ಕೊಂಬಿಟ್ರಾತು. ಇನ್ನು ಅಡುಗೆ ಮನೆಗೂ ಒಂದು ಸ್ವಲ್ಪ ಎಲ್ಲ ಕೆಲಸನೂ ತೆಗಿಬೇಕಿತ್ತು. ಹೀಗಾಗಿ, ಯಾಕಂದ್ರೆ ಗ್ರೋಸ್ರಿ ಸಾಮಾನು ಎಲ್ಲ ತರಬೇಕಿತ್ತು. ಹೀಗಾಗಿ ಸ್ವಲ್ಪ ಡಬ್ಬಗಳೆಲ್ಲ ಕ್ಲೀನಿಂಗ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಮತ್ತು ಫಸ್ಟು ಇದನ್ನೆಲ್ಲ ಮುಗಿಸ್ಕೊಂಡು ಇನ್ನು ಅಡುಗೆ ಮನೆಗೆ ಹೋದ್ರಾತು ಅಂತಂದು ಹೇಳಿ ಇದನ್ನೆಲ್ಲ ಕ್ಲೀನಿಂಗ್ ಮಾಡಿಕೊಂಡು ಇನ್ನು ಪೂಜೆ ಮಾಡಿ ಹೋಗ್ತೀನಿ. ಇಲ್ಲ.
ಇನ್ನು ಬ್ರೇಕ್ಫಾಸ್ಟಿನ ಜೊತೆಗೆ ಏನು ಪಾತ್ರೆಗಳು ಇದ್ವಲ್ಲ ರೀ, ಅದ್ರ ಜೊತೆಗೆ ನಾನು ಸ್ವಲ್ಪ ಗ್ರೋಸರಿ ಸಾಮಾನುಗಳೆಲ್ಲ ಖಾಲಿ ಆಗಿದ್ವಲ್ಲ, ಸೊ ಆ ಡಬ್ಬಗಳನ್ನು ಎಲ್ಲ ನಾನು ಅದ್ರ ಜೊತೆಗೆ ಎಲ್ಲ ತಿಕ್ಕಿ ಇಟ್ಕೊಂಡ್ಬಿಟ್ಟಿದ್ದೆ. ಸೊ ಈಗ ಬಿಸಿಲು ಬೆಳಗ್ಗೆನ ಶುರು ಆಗುತ್ತಲ್ಲ ರೀ, ನೋಡಿರಿ ಎಷ್ಟು ಬೇಗ ಒಣಗ್ಯಾವು. ನಾನು ಅದನ್ನು ಅಂದ್ಕೊಂಡು ಜೋಡಿಸ್ಕೊಳಕತ್ತಿದ್ದೆ. ಇಲ್ಲ ಅಂದ್ರೆ ಒಂದೊಂದು ಸತಿ ಹೊರಗಡೆ ಎಲ್ಲ ಬಾಲ್ಕನ್ಯಾಗೆಲ್ಲ ಇಡ್ತೀನಿ ನಾನು ತಿಕ್ಕಿ. ಇವತ್ತೇನು ನಂಗೆ ಒಳಗೆ ಮನೆ ಒಳಗನ ನಾನು ಕಿಚನ್ ಕಟ್ಟಿ ಮೇಲೆ ಎಲ್ಲ ಇಟ್ಕೊಂಡಿದ್ನಲ್ಲ ರೀ, ಆಲ್ರೆಡಿ ಎಲ್ಲ ನಾನು ಡಬ್ಬಗಳು ಒಣಗಿಬಿಟ್ಟಿದ್ವು ನೋಡಿರಿ. ಅಷ್ಟು ಬಿಸಿಲು 9 ಗಂಟೆ ಅಂದ್ರೆ 9, 9:30ಗೆ ಅಂದ್ರೆ ಅಷ್ಟು ಬಿಸಿಲು ಶುರು ಆಗೇ ಬಿಟ್ಟಿರ್ತೈತಿ ಇಲ್ಲಿ. ಸೊ ಎಲ್ಲ ಆಲ್ರೆಡಿ ಪಾತ್ರೆಗಳೆಲ್ಲ ಒಣಗಿದ್ವಲ್ಲ, ಹೀಗಾಗಿ ಜೋಡಿಸ್ಕೊಂಡ್ರಾತು ಇನ್ನು ಅಂತಂದು ಹೇಳಿ ಜೋಡಿಸ್ಕೊಳಕ್ಕಾಗಿದೆ. ಇನ್ನು ಟೀ ಪೌಡರು ಮತ್ತು ಸಕ್ಕರೆ ಡಬ್ಬ ಈ ರೀತಿ ಸಣ್ಣ ಸಣ್ಣವೆಲ್ಲ ಇರ್ತಾವಲ್ಲ ರೀ, ನಾನು ಯಾವಾಗ ಯಾವಾಗ ಅವು ಖಾಲಿ ಆಗ್ತಾವಲ್ಲ, ಸೊ ಅವಾಗವಾಗ ನಾನು ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಹೀಗಾಗಿ ನನಗೆ ಹಬ್ಬಗಳ ದಿವಸ ಟೈಮ್ನಾಗ ಏನು ಡೀಪ್ ಕ್ಲೀನಿಂಗ್ ಬರುತ್ತಲ್ಲ, ಅಷ್ಟು ನಂಗೆ ತ್ರಾಸೂ ಆಗಂಗಿಲ್ಲ. ಮತ್ತು ಅವಾಗ ಕ್ಲೀನಿಂಗು ಈಸಿಯಾಗಿ ಮಾಡ್ಕೊಂಬಿಡ್ತೀನಿ ನಾನು. ಅವಾಗವಾಗ ಈ ರೀತಿ ಕ್ಲೀನ್ ಮಾಡಿ ಇಟ್ಕೊಳ್ಳೋದ್ರಿಂದ ಅವಾಗ ನನಗೆ ಈಸಿ ಆಗ್ತೈತಿ ಅಂತಲೇ ಹೇಳ್ಬೋದು. ಸ್ವಲ್ಪ ಟೀ ಪುಡಿ ಮತ್ತು ಸಕ್ಕರೆ ಎಲ್ಲ ಡಬ್ಬಗಳನ್ನು ತಿಕ್ಕಿಟ್ಕೊಂಡಿದ್ನಲ್ಲ ರೀ, ಸೊ ಅವನ್ನು ಎಲ್ಲ ನಾನು ಡಬ್ಬಕ್ಕೆ ಹಾಕ್ಕೊಂಡು ಇನ್ನು ಬೇರೆ ಎಕ್ಸ್ಟ್ರಾ ಏನಿರುತ್ತಲ್ಲ ಅದು ದೊಡ್ಡ ದೊಡ್ಡ ಡಬ್ಬದಾಗ ಹಾಕಿಟ್ಕೊಂಡಿರ್ತೀನಿ. ಇದು ರೆಗ್ಯುಲರ್ ದಿನ ಟೀಗೆ ಅದು ಬೇಕಾಗ್ತೈತಲ್ಲ ರೀ, ಹಿಂಗೆ ಸಣ್ಣ ಸಣ್ಣ ಡಬ್ಬಗಳಿಗೆ ಒಂದು ಸ್ವಲ್ಪ ಹಾಕಿಟ್ಕೊಂಡಿರ್ತೀನಿ. ಸೊ ಅವನ್ನೆಲ್ಲ ಜೋಡಿಸ್ಕೊಂಡು ಇಟ್ಕೊಂಡ್ರಾತು. ಈ ರೀತಿ ಎಲ್ಲ ಒಂದು ಸ್ವಲ್ಪ ಎಕ್ಸ್ಟ್ರಾ ಕೆಲಸನ ತೆಗೆದಿದ್ದೆ ಇವತ್ತು. ದೇವರ ಮಂಟಪದ ಕ್ಲೀನಿಂಗ್ ಜೊತೆಗೆ ಈ ರೀತಿ ಒಂದು ಸ್ವಲ್ಪ ಕಿಚನ್ನ ಕ್ಲೀನಿಂಗನ್ನು ತಗೊಂಡಿದ್ದೆ ನೋಡಿರಿ. ಇನ್ನು ಫ್ರಿಜ್ನೊಳಗೆ ನೋಡಿದೆ, ಇನ್ನು ಕೋಕಮ್ಮನ ಲಾಸ್ಟ್ ಸ್ವಲ್ಪ ಉಳಿದಿತ್ತು. ಸೊ ಅದನ್ನು ನಂಗೆ ಸ್ವಲ್ಪ ಜ್ಯೂಸ್ ಥರ ಇವತ್ತು ಕುಡಿದು ಮುಗಿಸ್ಬಿಟ್ರಾತು ಇನ್ನು ಅಂತಂದು ಹೇಳಿ ಸ್ವಲ್ಪ ಅದನ್ನು ನಾನು ಮಾಡಿಕೊಂಡು ಕುಡಿದು ಮತ್ತು ನಾನಿನ್ನು ನೆಕ್ಸ್ಟ್ ಅಡುಗೆ ಕೆಲಸ ಶುರು ಮಾಡಿದ್ರಾತು ಅಂತಂದು ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಸೊ ಅದನ್ನ ಸ್ವಲ್ಪ ಕುಡಿಯೋಕತ್ತಿದ್ದೆ. ಯಾಕಂದರೆ ಸಿದ್ದುನು ಕೆಳಗಡೆ ಹೋಗಿದ್ನಲ್ಲ ರೀ, ಅವನಿಗೂ ಕೋಕಮ್ ಅಂದರೆ ಇಷ್ಟ ಆಗಂಗಿಲ್ಲ. ಸೊ ನನಗೆ ಮಾಡಿಕೊಡ್ತಾನೆ, ನನಗೆ ಅವನ ಮಾಡಿಕೊಡ್ತಾನೆ. ಇವತ್ತು ಅವ್ನು ಕೆಳಗಡೆ ಹೋಗಿದ್ದ ಅಂತಂದು ಹೇಳಿ ನಾನು ಮಾಡಿಕೊಂಡು ಕುಡಿದು ಇನ್ನು ಮಧ್ಯಾಹ್ನಕ್ಕೆ ಅನ್ನ ಸಾರು ಮಾಡ್ಕೊಂಡ್ರಾತು. ಅದ್ರ ಜೊತೆಗೆ ಒಂದು ಸ್ವಲ್ಪ ಏನಾದರೂ ನಿನ್ನೆ ನಾನು ಬೆಂಡೆಕಾಯಿ ಪಲ್ಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಅದನ್ನು ಆಗಲಿಲ್ಲ. ಸೊ ಇವತ್ತು ಆದ್ರೆ ಒಂದು ಸ್ವಲ್ಪ ಸೈಡಿಗೆ ಚಪಾತಿಗೆ ಇಲ್ಲಾಂದ್ರೆ ಅನ್ನಕ್ಕೂ ಸೈಡಿಗೆ ಆಗಂಗೆ ಫ್ರೈ ಮಾಡ್ಕೋತೀನಿ. ಅದನ್ನು ಇವತ್ತು ಶೇರ್ ಮಾಡ್ಕೋತೀನಿ. ಸೊ ಆಲ್ಮೋಸ್ಟ್ ನಂದೆಲ್ಲ ಮಾರ್ನಿಂಗ್ ರೂಟೀನ್, ದೇವ್ರ ಮಂಟಪ ಕ್ಲೀನಿಂಗು, ಅಡುಗೆ ಮನ್ಯಾಗೂ ಒಂದು ಸ್ವಲ್ಪ ಕ್ಲೀನಿಂಗ್ ಆತಲ್ಲ, ಸ್ವಲ್ಪ ರಿಲ್ಯಾಕ್ಸಾಗಿ ಒಂದು ಸ್ವಲ್ಪ ಕೋಕಮ್ ಕುಡ್ಕೋತ ಕುತ್ಕೊಂಡಿದ್ದು ನೋಡಿರಿ. ಇನ್ನು ಆ್ಯಕ್ಚುಲಿ ಕರೆಂಟು ಸ್ವಲ್ಪ ಲೈಟ್ ಹೋಗೋದು ಬರೋದು ಮಾಡೋಕತ್ತಿತ್ತು. ಸಿದ್ದುನು ಕೆಳಗಡೆ ಹೋಗಿದ್ನಲ್ಲ, ಸೊ ನಾನು ಹಂಗೆ ಕುತ್ಕೊಂಡು ಸ್ವಲ್ಪ ಕೋಕಮ್ಮ ಕುಡಿಯಕತ್ತಿದ್ದೆ ನೋಡಿರಿ. ಇನ್ನು ಮಧ್ಯಾಹ್ನದ ಅಡುಗೆ ಅಂತಂದ್ರೆ ಜಾಸ್ತಿ ಏನು ಮಾಡಕತ್ತಿಲ್ಲ ರೀ, ಅನ್ನ ಸಾರು ಮಾಡಕತ್ತೀನಿ. ಮತ್ತು ಇನ್ನು ಮಜ್ಜಿಗೆ ಮೊಸರು ಅಂತೂ ಇದ್ದೇ ಇರುತ್ತಲ್ಲ, ಸೊ ಅದ್ರ ಜೊತೆಗೆ ಅನ್ನ ಸಾರಿನ ಜೊತೆಗೆ ಒಂದು ಸ್ವಲ್ಪ ಬೆಂಡೆಕಾಯಿ ಇದ್ವಲ್ಲ, ಅವನ್ನ ನಿನ್ನೆ ಮಾಡ್ಬೇಕಂದ್ರೆ ನಿನ್ನೆ ಸಾಯಂಕಾಲ ಮಾಡೋಕ್ಕನ ಆಗಲಿಲ್ಲ. ಸೊ ಈಗ ಒಂದು ಸ್ವಲ್ಪ ಅನ್ನ ಜೊತೆಗೆ ಫ್ರೈ ಮಾಡಿದ್ರಾತು ಅಂತಂದು ಹೇಳಿ ಅಂದ್ಕೊಂಡೀನಿ. ಸೊ ಅದನ್ನು ಮಾಡ್ತೀನಿ ಅನ್ನ ಜೊತೆಗೆ. ಮತ್ತು ಬೇಗ ಅಂದ್ರೆ ಚಪಾತಿ ಜೊತೆಗೂ ಚಲೋ ಚಲೋ ಆಗ್ತೈತೆ ರೀ, ಅದು ಮಸ್ತ್ ಆಗ್ತೈತಿ. ಮತ್ತು ಡ್ರೈ ಪಲ್ಯ ಎಲ್ಲ ಎರಡಕ್ಕೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಸೊ ಹೀಗಾಗಿ ಅಡುಗೆದು ಅಷ್ಟೇನು ಇರಲಿಲ್ಲಲ್ಲ.
ಬೆಂಡೆಕಾಯಿ ಪಲ್ಯ ಮಾಡಾಕತ್ತೀನಿ.
ಬೆಂಡೆಕಾಯಿ ಪಲ್ಯ ಮಾಡಾಕತ್ತೀನಿ ನೋಡ್ರಿ ಈಗಂತೂ ಅದು. ಇಲ್ಲಿ ನಾನು ಬೆಂಡೆಕಾಯಿ ಪಲ್ಯ ಮಾಡಾಕತ್ತೀನಿ ನೋಡ್ರಿ. ಬೆಂಡೆಕಾಯಿ ಹಿಂಗೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡು ರೌಂಡ್ ರೌಂಡಾಗಿ ಹುರ್ಕೊಳಕತ್ತೀನಿ. ನಾನು ಕಬ್ಬಣ ಹಂಚಿನಾಗನ ಹುರ್ಕೋತೀನಿ ಹೆಚ್ಚಾಗಿ ಬೆಂಡೆಕಾಯಿನ. ಇಲ್ಲಿ ನಾನು ಒಂದು ಸ್ವಲ್ಪ ಹುರ್ದು ತಕ್ಕೊಂಡಂದ್ರೆ ಒಗ್ಗರಣೆಗೆ ಏನು ಬೇಯಿಸೋದು ಭಾಳ ಆಗಂಗಿಲ್ಲ, ಆಮೇಲೆ ಟೈಮ್ನು ತೊಗೊಳಂಗಿಲ್ಲ, ಕ್ವಿಕ್ಕಾಗಿ ಆಗಿಬಿಡ್ತೈತಿ. ಇದು ಅನ್ನ ಸಾರಿನ ಜೊತೆಗೆ ಸೈಡ್ ಡಿಶ್ ಆಗಿ ತಿನ್ಬೋದು, ನಾವು ಚಪಾತಿಗೂ ತಿನ್ಬೋದು. ಆ ರೀತಿ ಮಾಡತ್ತೀನಿ ನೋಡ್ರಿ ಇವತ್ತು. ಸೊ ಹೀಗಾಗಿ ಒಂದು ಸ್ವಲ್ಪ ಶೇರ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ವಿಂಡೋ ಕ್ಲೋಸ್ ಮಾಡ್ತೀನಿ ತಡ್ರಿ, ಇಷ್ಟ ನನಗೆ ಆವಾಜ್ ಡಿಸ್ಟರ್ಬೆನ್ಸ್ ಬರ್ತದೆ ನೋಡ್ರಿ. ಸೊ ಹುರ್ಕೋತೀನಿ ಇವನ್ನ, ಹುರಿದು ತಕ್ಕೊಂಡು ಮತ್ತೆ ಹೆಂಗೆ ಮಾಡ್ತೀನಿ ನಾನು ಅದನ್ನು ತೋರಿಸ್ತೀನಿ. ಕೈ ಹಿಂಗೆ ಹುರಿದು ಇಟ್ಕೊಂಡೀನಿ ನೋಡ್ರಿ, ಬಿಸಿ ಐತಿ ಇನ್ನೂ ಹಂಚು. ಇಲ್ಲೇ ಒಂದು ಸ್ವಲ್ಪ ಈರುಳ್ಳಿ ಹೆಚ್ಚಿ ಇಟ್ಕೊಂಡೀನಿ. ಇಲ್ಲೇ ಎಣ್ಣೆ ಇಟ್ಕೊಂಡಿದ್ನಲ್ಲ, ಸೊ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಡಿನಿ. ಸಾಸಿವೆ ಬೇಕಂದ್ರೆ ಹಾಕ್ಕೊಳ್ರಿ ನೀವು, ಇಲ್ಲಾಂದ್ರೆ ನಡಿತೈತಿ ಸ್ಕಿಪ್ ಮಾಡಿದ್ರೂ. ಸೊ ಎಣ್ಣೆ, ಸಾಸಿವೆ ಮತ್ತು ಜೀರಿಗೆ ಚಟಪಟ ಅಂದಮೇಲೆ ಈರುಳ್ಳಿ ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನ ಹಾಕ್ಕೊಳತ್ತೀನಿ. ಈಗ ಈರುಳ್ಳಿ ಚೆಂದಾಗಿ ಫ್ರೈ ಮಾಡ್ಕೊತೀನಿ. ಇಲ್ಲಿ ಒಗ್ಗರಣೆಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೋತೀನಿ. ಈಗ ಉಳ್ಳಾಗಡ್ಡಿ, ಈರುಳ್ಳಿ ಸಾರಿ ಫ್ರೈ ಆಗಕತ್ತ ನೋಡಿರಿ. ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೋತೀನಿ, ಖಾರ ಇಲ್ಲ ಇದು. ಇದನ್ನು ಚೆಂದಾಗಿ ಫ್ರೈ ಮಾಡ್ಕೋತೀನಿ. ಚೆಂದಾಗಿ ಫ್ರೈ ಆಗಿದ್ವಲ್ರಿ, ಈಗ ಬೆಂಡೆಕಾಯಿ ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೊತೀನಿ. ಒಂದು ಸ್ವಲ್ಪ ಅರ್ಶಿನ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡಿನಿ ನೋಡ್ರಿ. ಈಗ ಮತ್ತೆ ಚೆಂದಾಗಿ ಮಿಕ್ಸ್ ಮಾಡ್ತೀನಿ. ಆತ ಆಟ ನಮ್ಮ ಸಿದ್ದುಂದು ಮಜಾ ನಡೆದ್ಬಿಟ್ಟದ ನೋಡ್ರಿ ಹಂಗೆ. ರಜಾನ ರಜಾ ಈ ವರ್ಷ ಊರಿಗೆ ಹೋಗಲಿಲ್ಲ ಒಂದು ಇಲ್ಲಿ. ಅಯ್ಯೋ ಅಯ್ಯೋ ಅಯ್ಯೋ, ಹೋದ್ರೆ ಎಲ್ಲರೂ ಮನೆಗೆ ಒಂದು ರೌಂಡ್ ಫುಲ್ ಬೆಳಗ್ಗೆ 9 ಗಂಟೆಗೆ ಹೋದ್ರಂದ್ರೆ 11 ಗಂಟೆ, 11:30 ಏನು 12 ಏನು. ಪ್ರಾಜೆಕ್ಟ್ ಅಂತೂ ಎಲ್ಲ ಮುಗಿಸಿ ಆಲ್ರೆಡಿ ಡನ್ ಮಾಡಿ ಇಟ್ಕೊಳೋಣ. ಇನ್ನೇನು ಸ್ವಲ್ಪ ಡೆಕೋರೇಷನ್ ಮಾಡೋದೈತಿ ಸ್ಕ್ರ್ಯಾಪ್ ಬುಕ್ ಅಲ್ಪ.
ಕೈಯಲ್ಲಿ ರಿಮೋಟ್ ಉಂಟು, ನಮ್ಮ ಕೈಯಲ್ಲಿ ಮೊಬೈಲ್ ಉಂಟು. ಅಲ್ಲಿರೋ ಗುಡ್ಡ ನಾನು ಮೊಬೈಲ್ ತೊಗೊಂಡೆ ಅಂದ್ರೆ ರಿಮೋಟ್ ತೊಗೋತಾನ, ನಾ ರಿಮೋಟ್ ತೊಗೊಂಡೆ ಅಂದ್ರೆ ಅವನು ಮೊಬೈಲ್ ತೊಗೊತಾನೆ. ಇಷ್ಟ ನೋಡ್ರಿ ರಜಾ. ಈಗ ನಾನು ವ್ಲಾಗ್ ಮಾಡಕತ್ತೀನಿ ಅಂತಂದು ರಿಮೋಟು ಸೌಂಡ್ ಇಟ್ಟಿಲ್ಲ ನೋಡ್ರಿ, ಇನ್ನು ಮ್ಯೂಟ್ ಮಾಡ್ಯಾನ. ಈಗ ಆನ್ ಮಾಡಿದ. ಹೊರಗಿಂದ ಬಂದ ತಕ್ಷಣ ಇದೇ ಒಂದು ಕೆಲಸ. ಈ ಬಾಳೆಹಣ್ಣು ಸಿಪ್ಪಿ ತೊಗೊಂಡು ಡಸ್ಟ್ಬಿನ್ಗೆ ಹಾಕಿ ತಗೋ. ಕಚ್ರದವ್ರು ಬಂದರು ಜಲ್ದಿ ಹಾಕು. Good bye, good bye, good bye, good bye. ಡಸ್ಟ್ಬಿನಿಗೆ ಹಾಕಿ, ಡಸ್ಟ್ಬಿನಿಗೆ ಹಾಕಿ, ಡಸ್ಟ್ಬಿನ್ ಹೊರಗಿಟ್ಟು ಬಾ. ಹ್ಞೂ. ಟಿವಿ ನೋಡ್ರಿ, ಹಂಗೆ ಆನ್ ಇಟ್ಟು ಹೋಗ್ಯಾನ. ಹಂಗೆ ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.